ನೋಡಿ, jolada halbai ನೆನ್ನೆ ಫೋಟೋ ಹಾಕಿದ್ದೆ ಅಲ್ವಾ, ಎಲ್ಲರೂ ರೆಸಿಪಿ ರೆಸಿಪಿ ಅಂತ ಇದ್ದರು. ಅದಕ್ಕೆ ಅದೇನೋ ಇವತ್ತು ಒಂದು ನಿಮಿಷನೂ ಫ್ರೀ ಆಗ್ತಾಯಿಲ್ಲ, ಅಷ್ಟೇ ಹಂಗಿದೆ. ರೆಡಿ ಜೋಳದ ಹಿಟ್ಟೆ ತಗೊಂಡಿದ್ದೀನಿ ನಾನು. ಇದರಲ್ಲಿ ಒಂದು ಲೋಟ, ಒಂದು 100 ಗ್ರಾಮ್ ಕೂಡ ಇರಲ್ಲ ಅನಿಸುತ್ತೆ, ಅಷ್ಟು ಹಾಕ್ಕೋತಾ ಇದ್ದೀನಿ. ಇಬ್ಬರು ಕರೆಕ್ಟಾಗಿ ಆಗುತ್ತೆ. ಈ ಜರಡಿ ಹಿಡಿದ್ಬಿಟ್ಟು ಅದೇ ಬೌಲಲ್ಗೆ ಹಾಕ್ತಾಯಿದ್ದೀನಿ. ನನ್ನ ಹತ್ರ ಮಜ್ಜಿಗೆಗೆ ಒಗ್ಗರಣೆ ಮಾಡಿರೋದಿತ್ತು, ಅದು ಸ್ವಲ್ಪ ಹುಳಿ ಹುಳಿಗೂ ಇದೆ, ಅದಕ್ಕೋಸ್ಕರ ಅದೇ ಹಾಕೋಣ ಅಂದ್ಕೊಂಡಿದ್ದೀನಿ. ಈ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನನೂ ಸ್ವಲ್ಪ ಉಪ್ಪು ಹಾಕಿಟ್ಕೊಳ್ಳಿ. ಅರಿಶಿನ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ, ಯಾಕೆಂದರೆ ನಮ್ಮ ಅಮ್ಮಗೆ ಜಾಸ್ತಿ ಅರಿಶಿನ ಹಾಕಿದರೆ ನಾಲಿಗೆ ಒಂಥರ ಆಗುತ್ತೆ ಅಂತಾರೆ, ಅದಕ್ಕೆ ಅವ್ರಿಗೋಸ್ಕರ. ನಾನಾದರೆ ಇನ್ನೂ ಸ್ವಲ್ಪ ಅರಿಶಿನ ಹಾಕ್ಕೋತೀನಿ. ಒಂದು ಲೋಟ ಹುಳಿ ಮಜ್ಜಿಗೆ ಹಾಕ್ಕೊಂಡೆ. ನೀವು ಮಾಮೂಲಿ ಮಜ್ಜಿಗೆ ಇದ್ದರೆ 2 ಲೋಟ ಮಜ್ಜಿಗೆ ಹಾಕ್ಕೊಂಡು 1 ಲೋಟ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 1 ಲೋಟ ಮಜ್ಜಿಗೆ ಹಾಕ್ಕೊಂಡು 2 ಲೋಟ ನೀರು ಹಾಕ್ತಾಯಿದ್ದೀನಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಇವಾಗ 1 ಲೋಟ ಮಜ್ಜಿಗೆ 1 ಲೋಟ ನೀರು ಹಾಕಿ ಗಂಟಿಲ್ದಿರ ಕಲಸಿಟ್ಕೊಂಡ್ಬಿಡ್ಬೇಕು ಈ ಥರ. ಇಲ್ಲಿ ನೋಡಿ, 1 ಲೋಟ ನೀರು ಸೈಡ್ಗೆ ಇಟ್ಕೋತೀನಿ. ಒಗ್ಗರಣೆಗೆ ಎಣ್ಣೆ ಸಾಸಿವೆ ಹಾಕ್ಕೋಬೇಕು. ಆಮೇಲೆ ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ಈ ಕಡಲೆಬೇಳೆ ಮಾತ್ರ ಸಾಕು, ಉದ್ದಿನಬೇಳೆ ಬೇಡ. ಈಗ ಸಣ್ಣಗೆ ಹಚ್ಚಿದ ಈರುಳ್ಳಿ, ರೌಂಡ್ ರೌಂಡ್ಗೆ ಹಚ್ಚಿದ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಫ್ರೈ ಆಗಿಬಿಡುತ್ತೆ ಬೇಗ. ಇದು ಎಲ್ಲನೂ ಫ್ರೈ ಆದಮೇಲೆ ನಾವು ಕಲಸಿಟ್ಕೊಂಡಿರೋ ಜೋಳದ ಹಿಟ್ಟು ತಗೊಂಡು ಮೇಲೆ ಮೇಲೆ ಹಾಕಿ, ಕೆಳಗಡೆ ಸ್ವಲ್ಪ ಕೂತ್ಕೊಂಡಿರುತ್ತಲ್ಲ, ಇವಾಗ ಇದಕ್ಕೆ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಹಾಕ್ಬಿಡಿ. ಇದನ್ನ ಬಿಡ್ದಿರ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಒಂದೊಂದು ಕಡೆ ಉಂಡೆ ಉಂಡೆ ಥರ ಕಟ್ಕೊಂಡ್ಬಿಡುತ್ತೆ. ಈ ತಿರುಗಿಸೋದು ಅಂದ್ರೂ 4 ನಿಮಿಷ ಇಲ್ಲ 5 ನಿಮಿಷಕ್ಕೆ ಆಗೋಗುತ್ತೆ ಬಿಡಿ. ಅದು ಅಂತ ಅಂತ ಗಟ್ಟಿ ಬಂದುಬಿಡುತ್ತೆ, ಯಾಕೆಂದರೆ 3 ಲೋಟ ನೀರು ಹಾಕಿರೋದಲ್ವ ನಾವು, ಬೇಗ ಗಟ್ಟಿ ಆಗಿಬಿಡುತ್ತೆ. ನಿಮಗೆ ನಾನು ಮಾಡಿರೋದಕ್ಕಿಂತ ಇನ್ನೂ ಮೆತ್ತಗೆ ಬೇಕು ಅಂದರೆ 3.5 ಲೋಟ ನೀರು ಹಾಕ್ಕೊಳ್ಳಿ. ಅಂದರೆ ಮೊಸರು ನೀರು 2 ಸೇರಿ 3.5 ಲೋಟ ಹಾಕ್ಕೊಳ್ಳಿ. ನಾನು 3 ಲೋಟ ಹಾಕಿದ್ದೀನಿ. ಈ ಹಿಂಗಿದ್ರೇ ಚೆನ್ನಾಗಿದೆ ಅನಿಸ್ತು ನನಗೆ, ಹಿಂಗೆ ಮಾಡ್ಕೊಂಡ್ರೂ ಸರಿ. ನಾನು ಫಸ್ಟ್ ಟೈಮ್ ಮಾಡಿದಾಗ ಈ ಥರ ಮಾಡಿಬಿಟ್ಟು ಹಬೆಗಿಟ್ಟಿದ್ದೆ. ಹಬೆಗೆ ಇಟ್ಕೊಂಡ್ರೂ ಇನ್ನೂ ಚೆನ್ನಾಗಾಗುತ್ತೆ. ಆದರೆ ಇದು ಈಸಿ ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಾನು, ಫುಲ್ ಈಸಿ ಇದೆ ಇದು. ಎಲ್ಲ ಚೆನ್ನಾಗಿ ಇಂಥ ಹಂಗಂತಾನೇ ಇರ್ಬೇಕು ತಿರುಗಿಕೊಂಡು. ನಾವು ನೋಡಿ ಸೈಡಿಗೆ ತೆಗೆದಾಗ ಬಾಣಲಿಗೆ ಒಂಚೂರು ಮೆತ್ಕೋಬಾರ್ದು. ಇವಾಗ ಚೆನ್ನಾಗಿ ಬೆಂದಿದೆ ಅಂತ ಲೆಕ್ಕ. ನೋಡಿ, ಅಲ್ಲಲ್ಲೂ ಒಂಚೂರು ಮೆತ್ಕೊಂಡಿದೆ ಅಲ್ವಾ. ಅದಕ್ಕೋಸ್ಕರ ನಾವೇನು ಮಾಡೋಣ ಅಂದರೆ ಸ್ಟೌವ್ನ ಸಿಮ್ಗೆ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡೋಣ. ಆ ತಟ್ಟೆ ಒಂದು ಮುಚ್ಚಿಟ್ಬಿಟ್ರೆ ಆ ಸಿಮ್ಮಲ್ಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೀವು ಬೇಕಾದ್ರೆ ತಟ್ಟೆಗೆ ಹಾಕ್ಬಿಟ್ಟು ಪೀಸ್ ಪೀಸೂ ಮಾಡ್ಕೋಬೋದು, ಇಲ್ಲ ಹಂಗೇನೂ ಇಟ್ಕೋಬೋದು. ಇದು ಇವಾಗ ನೋಡಿ ಮುಚ್ಚಿಟ್ಬಿಟ್ಟು ಸೈಡ್ಗೆ ಇಟ್ಬಿಡೋಣ, ಸೈಡ್ದ್ರಲ್ಲಿ ಇಟ್ಬಿಡ್ತೀನಿ. ಇಲ್ಲೊಂಚೂರು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆನೂ ಇದು ನೋಡಿ ಕೆಂಪು ಮೆಣಸಿನ್ಕಾಯ್ದು ಪುಡಿ, ಚಿಲ್ಲಿ ಪೌಡ್ರು, ಒಂಚೂರು ಉಪ್ಪು. ಇಲ್ಲಾಂದರೆ ಖಾರ ಸ್ವಲ್ಪ ಇದಾಗಿರುತ್ತಲ್ವ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದೋಗಿದೆ. ಸಿಮ್ಮಲ್ಲಿ ಇಟ್ಟಿದ್ದೆ ಅಲ್ವಾ, ಬಾಯಿಗೆ ಇಟ್ಕೊಂಡ್ರೆ ನಾಲ್ಗೆಗೂ ಮೆತ್ಕೊಳ್ಳಲ್ಲ, ಹಂಗೆ ಬೆಂದೋಗಿರುತ್ತೆ. ಒಂದು ತಟ್ಟೆ ಇಟ್ಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಹೋಗಿ ಕೂತ್ಕೊಂಡು ಬಿಸಿ ಬಿಸಿ, ನಾನಂತೂ ಕೈಯಲ್ಲೇ ತಿನ್ನೋದು, ನಾನು ಸ್ಪೂನೇ ತಗೊಳ್ಳಲ್ಲ ಇದಕ್ಕೆ. ಕೈಯಲ್ಲಿ ತಿಂದ್ರೇ ಬೇರೆ ಮಜಾ ಬರುತ್ತೆ. ಇವಾಗ ನೋಡಿ, ಇದ್ರ ಮೇಲೆ ಈ ಥರ ಖಾರ ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಡು ತಿನ್ನೋವಾಗ ಮಧ್ಯೆ ಮಧ್ಯೆ ಒಂದೊಂದು ಕಡೆಗೆ ಅದು ಸಿಕ್ಕಿರುತ್ತೆ. ಬಾಯಿಗಿಟ್ಟ ತಕ್ಷಣ ಅಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ಆಹ್ಲಾದ. ಮಾಡ್ಕೊಂಡು ನೋಡಿ, ಟೇಸ್ಟ್ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.